ಇಂಡಿ ತಾಲೂಕಿನ ಸುಕ್ಷೇತ್ರ agarkhed ಗ್ರಾಮದ ಗ್ರಾಮದೇವರಾದ ಶ್ರೀ ಶಂಕರಲಿಂಗ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಮೂರನೇ ದಿನದ ಪೂಜಾ ಕಾರ್ಯಕ್ರಮಕ್ಕೆ, ಅಂದರೆ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಐದು ಗಂಟೆಯ ಸುಮಾರಿಗೆ ರುದ್ರಹೋಮ, ನವಗ್ರಹ ಪೂಜೆ, ರುದ್ರಾಭಿಷೇಕ ಹಾಗೂ ಇನ್ನೂ ಅನೇಕ ಪೂಜಾ ವಿಧಿ ವಿಧಾನ ಕಾರ್ಯಕ್ರಮಗಳನ್ನು ಶ್ರೀ ಪಂಚಯ್ಯ ಶಾಸ್ತ್ರಿಗಳು ಸೋಲಾಪುರ್, ಶ್ರೀ ಬಸವರಾಜ್ ಹಿರೇಮಠ ಸಾಕಿನ ಬುಯ್ಯಾರ್, ಶ್ರೀ ಸೋಮಶೇಖರ ಸ್ವಾಮಿಗಳು ತಡಬಲಗ ಇವರ ಸಹಯೋಗದಲ್ಲಿ ನೆರವೇರಿತು. ಇಂದಿನ ಪೂಜಾ ಕಾರ್ಯಕ್ರಮಕ್ಕೆ ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸಿದ್ದರಾಮ್ ತೇಲಿ ಅವರ ದಂಪತಿಯಾದ ಶೋಭಾ ಸಿದ್ದರಾಮ್ ತೇಲಿಯವರು ಪೂಜಾ ಕಾರ್ಯಕ್ರಮಕ್ಕೆ ಅಣಿಯಾಗಿದ್ದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಹಾದೇವ್ ಶಿರಗೂರ್, ಭೀಮಾಶಂಕರ ಸವಳೆ, ಶಿವಾನಂದ ವಠಾರ್, ಶಂಕರಲಿಂಗ ಬಿರಾದಾರ್, ಸಂಗಮೇಶ್ ಮುಳವಾಡ್, ಮಲ್ಲಿನಾಥ್ ಕುಂಬಾರ್, ಡಾಕ್ಟರ್ ಹುಲುಮನಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ಗ್ರಾಮಸ್ಥರು ಯಾರಾದರೂ ಪೂಜಾ ಕಾರ್ಯಕ್ರಮಕ್ಕೆ ಭಾಗಿಯಾಗುತ್ತಿದ್ದರೆ ಅವರು ಶ್ರೀ ಶಂಕರಲಿಂಗ ದೇವಸ್ಥಾನದ ಸಮಿತಿಯನ್ನು ಸಂಪರ್ಕಿಸಬೇಕೆಂದು ಶ್ರೀ ಶಂಕರಲಿಂಗ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾದ ಶಿವಾನಂದಗೌಡ್ ಬಾಬುರಾಯಗೌಡ್ ಬಿರಾದಾರ್ ಇವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಗ್ರಾಮದೇವತ ಶಂಕರಲಿಂಗ ಮಹಾಸ್ವಾಮಿ ಚರಣ ಸನ್ನಿಧೌ ತಸ್ಮಿನ್ ವರ್ತಮಾನೇನ ವ್ಯಾವಹಾರಿಕತಾಂದ್ರಮಾನೇನ ಶಾಲಿವಾಹನನಿಕೆ ಭಗವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಸ್ವಸ್ತಿ ಶ್ರೀ ಕ್ರೋಧೀನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ವೈಶಾಖ ಮಾಸೆ ಕೃಷ್ಣಪಕ್ಷೆ ದ್ವಿತೀಯ ಶುಭತಿಥೌ ವಾಸರಸ್ತು ವಾಸರ ತಿರುಪತಿ ಶ್ರೀ ಶನಿರಾಜಯುಕ್ತಾಯಾಂ ಭಾರತ್ಕಾಲೇ ಜ್ಯೇಷ್ಠ ನಕ್ಷತ್ರೆ ಸಿದ್ಧಿಯೋಗೆ ದೀರ್ಘಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಶ್ರೀಮಾನ್ ಶ್ರೀಮತಃ ಗೋತ್ರ
ಇನ್ನೊಂದು ಮೈಕ್ ತೋರು, ಇನ್ನೊಂದು ಮೈಕ್ ಇಲ್ಲ. ಹ್ಮ್ ಹ್ಮ್ ಹೇಳ ಯಜಮಾನ್ರು.
ಶಿವಗೋತ್ರೋದ್ಭವಸ್ಯ ನಿನ್ನ ಹೆಸರು ಗೋತ್ರ
ಪೂರ್ತಿ ಹೆಸರು ನಿಂದು? ಶಂಕರ್ಲಿಂಗಲ್ಲ, ಸಿದ್ದರಾಮ. ಸಿದ್ದರಾಮ.
ಸಿದ್ದರಾಮನಾಮಧೇಯಸ್ಯ ಸದ್ಧರ್ಮಪತ್ನಿ
ನಿನ್ನ ಹೆಸರೇನು? ಶೋಭಾ.
ಶೋಭಾನಾಮ್ನ್ಯಾಃ ಸಹ ಕುಟುಂಬಸ್ಯ ಸಹ ಪರಿವಾರಸ್ಯ ಚ ಅಸ್ಮಾಕಂ ಸಹ ಕುಟುಂಬಾನಾಂ ಸೂರ್ಯಾದೀನಾಂ ನವಾನಾಂ ಗ್ರಹಾಣಾಮನುಕೂಲ್ಯತಾ ಸಿದ್ಧ್ಯರ್ಥಂ ಶುಭ ಏಕಾದಶಸ್ಥಾನ ಫಲಪ್ರಾಪ್ತ್ಯರ್ಥಂ ದಾರಿದ್ರ್ಯದೋಷ ನಿವಾರಣಾರ್ಥಂ.
ಹೆಂಗ?
ಹೇಳಿದೆ. ಓಂ ಮಮ ಆತ್ಮನಃ ಶ್ರುತಿ ಸ್ಮೃತಿ ವೇದೋಕ್ತ ಪುರಾಣೋಕ್ತ ಆಗಮೋಕ್ತ ಶಾಸ್ತ್ರೋಕ್ತ ಇಚ್ಛಿತ ಫಲ ಮನೋಕಾಮನ ಸಿದ್ಧ್ಯರ್ಥಂ ಕ್ಷೇಮ ಸ್ಥೇಮ ಧೈರ್ಯ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಪ್ರೀತ್ಯರ್ಥ ಅದ್ಯ ದಿವಸೆ ನವಜನಿತ ಸಂಚಿತ ಸೂಚಿತ ಆಗಾಮಿ ಸಕಲ ಆದಿಭೌತಿಕ ಆದಿದೈವಿಕ ಆಧ್ಯಾತ್ಮಿಕ ತ್ರಿವಿಧ ತಾಪತ್ರಯ ನಿವಾರಣಾರ್ಥಂ ಸರ್ವ ದುಷ್ಟಶಕ್ತಿ ನಿಗ್ರಹ ನಿಗ್ರಹ ಶಿಷ್ಟ ಪರಿಪಾಲನಾ ಶಕ್ತಿ ಪ್ರಾಪ್ತಿ ಪೂರ್ವಕ ಅದ್ಯ ದಿವಸೆ ಶ್ರೀ shankaralinga jaatre ಮಹೋತ್ಸವ ಪ್ರೀತ್ಯರ್ಥ ತೃತೀಯ ದಿವಸ ರುದ್ರಾಭಿಷೇಕ ರುದ್ರಹೋಮ ಕರ್ಮಣಃ ಶ್ರೀ Shankaralinga Mahaswami ಸಂಪೂರ್ಣ ಕೃಪಾ ಆಶೀರ್ವಾದ ಪ್ರೀತ್ಯರ್ಥ ರುದ್ರಹೋಮೆ ಅತ್ಯಂತ ಶ್ರದ್ಧಾಪೂರ್ವಕ ಭಕ್ತಿಪೂರ್ವಕ ಅಹಂ ಕರಿಷ್ಯೆ.
ಓಂ ಮಮ ಆತ್ಮನಃ ಶ್ರುತಿ ಸ್ಮೃತಿ ವೇದೋಕ್ತ ಪುರಾಣೋಕ್ತ ಆಗಮೋಕ್ತ ಶಾಸ್ತ್ರೋಕ್ತ ಇಚ್ಛಿತ ಫಲ ಮನೋಕಾಮನ ಸಿದ್ಧ್ಯರ್ಥಂ ಕ್ಷೇಮ ಕ್ಷೇಮ ಧೈರ್ಯ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಪ್ರೀತ್ಯರ್ಥ ಅದ್ಯ ದಿವಸೆ ನವಜನಿತ. ಸಂಚಿತ ಸೂಚಿತ ಆಗಾಮಿ ಸಕಲ ಆದಿಭೌತಿಕ ಆದಿದೈವಿಕ ಆಧ್ಯಾತ್ಮಿಕ ತ್ರಿವಿಧ ತಾಪತ್ರಯ ನಿವಾರಣಾರ್ಥಂ ಸರ್ವ ದುಷ್ಟಶಕ್ತಿ ಸ್ವಲ್ಪ ಸಾಧನೆ ನಿಗ್ರಹ ಶಿಷ್ಟ ಪರಿಪಾಲನಾ ಶಕ್ತಿ ಪ್ರಾಪ್ತಿ ಪೂರ್ವಕ ಅದ್ಯ ದಿವಸೆ shri shankaralinga ಜಾತ್ರಾ ಮಹೋತ್ಸವ ಪ್ರೀತ್ಯರ್ಥ ತೃತೀಯ ದಿವಸ ರುದ್ರಾಭಿಷೇಕ ರುದ್ರಹೋಮ ಕರ್ಮಣಃ shri shankaralinga Mahaswami ಸಂಪೂರ್ಣ ಕೃಪಾ ಆಶೀರ್ವಾದ ಪ್ರೀತ್ಯರ್ಥ ರುದ್ರಹೋಮೆ ಅತ್ಯಂತ ಶ್ರದ್ಧಾಪೂರ್ವಕ ಭಕ್ತಿಪೂರ್ವಕ ಅಹಂ ಕರಿಷ್ಯೆ.
ನಿಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಸಂಕಲ್ಪಗಳನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಅಕ್ಷತೆಯನ್ನು ಹೋಮದ ಕಟ್ಟಿ ಮೇಲೆ ಬಿಡಬೇಕು.
ಬಿಡಿ.
ಯಜಮಾನಸ್ಯ ಸರ್ವ ಮನೋರಥದ ಪ್ರಾಪ್ತಿ ಪೂರ್ವಕ ಮೂರು ಕಟ್ಟಿನ ಪೂಜೆ ಮಾಡಿ ಹೋಮಿಂದು.
ನೀರಿನ ಕಟ್ಟಿ ಯಾರ್ದ? ಆ ಹೋಮಿನ ಕಟ್ಟಿ ಪೂಜೆ ಮಾಡಿ ನೀರು ಸಿಗ.
ಅಥ ಅಗ್ನಿಸ್ತಪ್ತಿಂ ವಾಚಂ ಫಲಂ ದಧಾತ್ಯಗ್ನಿರ್ವೀರವಿಭೃತ್ಯೌ ಕರಮನುಷ್ಠಾಂ ಅಗ್ನಿರೋದಸೇ ವಿತರತ್ಸಮನ್ಯನ್ನಗ್ನಿರ್ನಾರೀ ವೀರಗುಕ್ಷಿಂ ವರುಂಧಿಂ ಅಗ್ನೇರತ್ನಜಸ್ತಮಿಧಸ್ತು ಭದ್ರಾಗ್ನಿರ್ಮಹೇರೋದದೇವಾನುವೇಶಃ ಅಗ್ನಿರೇಕಂ ಜ್ಯೋತಿರ್ತಮಸ್ತ್ವಗ್ನಿರ್ವಸ್ತ್ರಾಯೇತಿ ಪುರೋಣಿ ಅಗ್ನಿರ್ಹತ್ಯಂಜರಕರ್ಣಮಾಮಾಭಿರಗ್ನೇರಹಜ್ಯರೂಪಂ ಅಗ್ನಿರತ್ಯಂ ಧರ್ಮವರ್ಷ್ಯದಂತರಗ್ನಿರ್ಭವೇಶೋ ಪ್ರಜಯಾ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯ ಇದಂ ನ ಮಮ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ಓಂ ಅಥ ಗಣಪತಿಮುದ್ದಿಶ್ಯ ಹೋಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಓಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ಆನಃ ಶೃಣ್ವನ್ನೋತಿಭಿಸ್ತೀರಸಾದನಃ ಸ್ವಾಹಾ. ಮಹಾಗಣಪತಯೇ ಇದಂ ನ ಮಮ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ ಸ್ವಾಹಾ. ಮಹಾಗಣಪತಯೇ ಇದಂ ನ ಮಮ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು ನಮಃ ಸ್ವಾಹಾ. ಮಹಾಗಣಪತಯೇ ಇದಂ ನ ಮಮ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಮಹಾಗಣಪತಯೇ ಇದಂ ನ ಮಮ.
ಓಂ ಅಗ್ನಯೇ స్వాహా అగ్నయే నమః.
నమో వ్రాతపతగే నమో గణపతగే నమః ప్రమదపతగే నమస్తే యత్తులంబోధరాయ ఏకదంతాయ విఘ్న వినాశినే శివసుతాయ శ్రీ వరదమూర్తయే నమో నమః స్వాహా. మహాగణపతయే ఇదం నమః.
ఓం అగ్నయే స్వాహా అగ్నయే నమః.
అత్రోదకేన స్పర్శయిత్వా
ಸ್ವಲ್ಪ ಅದಕ್ಕೆ ಕೈ ಅದು ತಿರುಗಾಡ ತಿರುಗಾಡ ಮೇಲೆ ಕೈ ಮೇಲೆ ಕೈ ಎತ್ತಿ ಹಿಂಗೆ ಕೊಡು.
ఓం లక్ష్మీ గణపతి ಹೋಮಃ. ఓం శ్రీం స్వాహా లక్ష్మీ గణపతయే ఇదం నమః.
ఓం అగ్నయే స్వాహా అగ్నయే నమః.
ఓం శ్రీం హ్రీం స్వాహా లక్ష్మీ గణపతయే ఇదం నమః.
ఓం అగ్నయే
పశూనాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమః లక్ష్మీరాయ ద్విజేమ దేవతీనాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో వృషాయ వివ్యాఘ్నేన్నానాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో హరికేశాయ ఉపవేదినే వృష్టానాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో భవస్తే హేత్యేజగతాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో రుద్రాయ దదామినే క్షేత్రాణాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమః సూతాయ హంత్యాయ వనానాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో లోహితాయ స్తపతగే వృక్షాణాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో మంత్రిణే వానజాయ వృక్షాణాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో భవంతగే వాదివస్కృతాయ ఔషధీనాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
నమో ఉచ్చైర్ఘోషాయ గ్రంథగదే భక్తీనాం పతగే నమః స్వాహా రుద్రాయ ఇదం నమః.
ఓం అగ్నయే స్వాహా
శ్రీయానాముపాశివో నః భవ స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
యుజ్యం ధనోకపరిధినో విజల్యో బాణవాగుంహుత అనేకన్నస్తే జవాపురస్య నిసంగతిః స్వాహా రుద్రాయ ఇదం నమః.
ఓం అగ్నయే స్వాహా అగ్నయే నమః.
యాతే
ఓం అగ్నయే స్వాహా అగ్నయే నమః.
ఓం గ్రామదేవత శ్రీ గురు శంకరలింగేశ్వరాయ నమః స్వాహా. శంకరలింగేశ్వరాయ ఇదం నమః.
ఓం అగ్నయే స్వాహా అగ్నయే నమః.
అత్రోదకేనాని స్పర్శయిత్వా.